ಅಂಕೋಲಾದಲ್ಲಿ ತುಳಸಿ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕೊಲ್ಲಾಪುರದ ಮಹಾಲಕ್ಷ್ಮಿ, ಅಯೋಧ್ಯದ ರಾಮಲಲ್ಲಾ, ಲಕ್ಷ್ಮೀರಮಣ ವೆಂಕಟೇಶ್ವರ ಮತ್ತಿತರ ರೂಪದ ತುಳಸಿ ಕಟ್ಟೆಯ ಅಲಂಕಾರ ಗಮನ ಸೆಳೆಯಿತು.
ದೀಪಾವಳಿಯ ನಂತರ ಬರುವ ಹಿಂದೂಗಳ ಪವಿತ್ರ ಹಬ್ಬಗಳಲ್ಲಿ ತುಳಸಿ ಹಬ್ಬಕ್ಕೆ ತನ್ನದೇ ಆದ ವಿಶೇಷತೆ ಇದೆ. ಅತ್ಯಂತ ಮಹತ್ವಪೂರ್ಣ ಆಚರಣೆಯಾಗಿರುವ ತುಳಸಿ ವಿವಾಹವನ್ನು ಹಿಂದೂ ಧರ್ಮದ ಬಹುತೇಕ ಎಲ್ಲ ಕುಟುಂಬಗಳಲ್ಲೂ ಹಬ್ಬದ ರೀತಿಯಲ್ಲಿ ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಪ್ರಾರ್ಥಿಸುತ್ತಾರೆ. ಕರಾವಳಿಯಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ ಅಂಕೋಲಾ ತಾಲೂಕಿನಲ್ಲಿ ತುಳಸಿ ಹಬ್ಬದ ವೈಭವ ರಾಜ್ಯದಲ್ಲೇ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ಆಚರಿಸಲಾಗುತ್ತದೆ. ಕೃಷಿಕರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವ ಅಂಕೋಲಾ ತಾಲೂಕಿನಲ್ಲಿ ತುಳಸಿ ಕಟ್ಟೆಗೆ ಅತ್ಯಂತ ಮಹತ್ವದ ಸ್ಥಾನವಿದ್ದು, ತುಳಸಿ ವಿವಾಹ ಈ ಭಾಗದ ಜನರಿಗೆ ಅತ್ಯಂತ ದೊಡ್ಡ ಹಬ್ಬವಾಗಿದೆ. ಹಬ್ಬದ ಪ್ರಯುಕ್ತ ತುಳಸಿ ಕಟ್ಟೆಗೆ ಬಣ್ಣ ಬಳಿದು ಆಕರ್ಷಕ ಕಬ್ಬಿನ ಮಂಟಪ ನಿರ್ಮಿಸಿ ವಿವಿಧ ಬಗೆಯ ಹೂವುಗಳಿಂದ ಸುಂದರವಾಗಿ ಶೃಂಗಾರ ಮಾಡಲಾಗುತ್ತದೆ. ಪ್ರತಿ ತುಳಸಿ ಕಟ್ಟೆಯ ಮಂಟಪಕ್ಕೆ ಕಬ್ಬುಗಳನ್ನು ಕಟ್ಟಿ ಸುಂದರವಾಗಿ ನಿರ್ಮಾಣ ಮಾಡುವುದು ವಿಶೇಷವಾಗಿದೆ. ಕೆಲವೆಡೆ ಬಾಳೆದಿಂಡಿನ ಮಂಟಪ ನಿರ್ಮಾಣ ಮಾಡಲಾಗುತ್ತದೆ. ತುಳಸಿ ಕಟ್ಟೆ ಇಲ್ಲದ ಕುಟುಂಬಗಳು ತಮ್ಮೂರಿನ ಗ್ರಾಮದೇವರ ಸ್ಥಾನದಲ್ಲಿ ಹಬ್ಬ ಆಚರಿಸುತ್ತಾರೆ. ಅದರಲ್ಲೂ ವಿಶೇಷವಾಗಿ ದೊಡ್ಡ ದೇವರೆಂದೇ ಖ್ಯಾತವಾದ ಶ್ರೀ ವೆಂಕಟರಮಣ ದೇವರ ಸನ್ನಿಧಿಯಲ್ಲಿ ಕಬ್ಬಿನ ಹೊರೆ ಸಮರ್ಪಿಸಿ ತಮ್ಮ ಕುಟುಂಬದ ಪರವಾಗಿ ಪ್ರಾರ್ಥಿಸುವವರು ಅನೇಕರಿದ್ದು, ಇಲ್ಲಿನ ತುಳಸಿ ಕಟ್ಟೆ ಎದುರು ಕಬ್ಬಿನ ರಾಶಿ ರಾಶಿಯೇ ಕಂಡುಬರುತ್ತದೆ. ತಾಲೂಕಿನ ಹಲವೆಡೆ ಗೋಧೂಳಿ ಮುಹೂರ್ತದಲ್ಲಿ ತುಳಸಿ ಕಟ್ಟೆ ಸುತ್ತಮುತ್ತ ದೀಪ ಬೆಳಗಿಸಲಾಗುತ್ತದೆ. ತುಳಸಿ ವಿವಾಹ ಮನೆ ಮನಗಳಲ್ಲಿ ಮದುವೆಯ ಸಂಭ್ರಮ ಏರ್ಪಡುತ್ತದೆ. ಹಬ್ಬದ ಸಂಭ್ರಮದಲ್ಲಿ ಮಾರುಕಟ್ಟೆಯಲ್ಲಿ ಕಬ್ಬು, ಹೂವು, ಹಣ್ಣು, ಹಂಪಲುಗಳ ಭರ್ಜರಿ ವ್ಯಾಪಾರ ವ್ಯವಹಾರ ಕಂಡುಬರುತ್ತದೆ. ತಾಲೂಕಿನ ಕೃಷಿಕರು ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಕಬ್ಬು ಮತ್ತು ಹೂವು ವ್ಯಾಪಾರಸ್ಥರು ಆಗಮಿಸಿ ವ್ಯಾಪಾರ ವಹಿವಾಟು ನಡೆಸುವುದು ವಿಶೇಷ. ಸ್ಥಳೀಯವಾಗಿ ದೊರೆಯುವ ಬೆಟ್ಟದ ಹೂವುಗಳಿಗೆ ತುಳಸಿ ಮದುವೆಯಲ್ಲಿ ಮಹತ್ವದ ಸ್ಥಾನ ಇದ್ದು, ಹೊರ ಜಿಲ್ಲೆಗಳ ನೂರಾರು ಜನ ವ್ಯಾಪಾರಿಗಳು ಆಗಮಿಸಿ ಚೆಂಡು ಹೂವು, ಸೇವಂತಿಗೆ ಹೂವಿನ ಭರ್ಜರಿ ವ್ಯಾಪಾರ ನಡೆಸುತ್ತಾರೆ. ಕಾರ್ತಿಕ ಏಕಾದಶಿಯಂದು ಸ್ಥಳೀಯವಾಗಿ ದೊರಕುವ ವಿವಿಧ ಬಗೆಯ ಗಡ್ಡೆಗೆಣಸುಗಳ ವ್ಯವಹಾರವೂ ಜೋರಾಗಿಯೇ ನಡೆಯುತ್ತದೆ. Canara Plus News, Ankola.